Hi everyone, welcome back to Swathi channel. ಮಳೆ ಬರ್ತಾ ಇದೆಯಾ? ಹಾಗಾದರೆ ಕಬೋರ್ಡ್ನಲ್ಲಿ ತುಂಬಾ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ಆ ಬಟ್ಟೆಗಳು ಬ್ಯಾಡ್ ಸ್ಮೆಲ್ ಅನ್ನೋದು ಹೋಗಬೇಕಂದ್ರೆ ಈ ವಿಡಿಯೋನ ತಪ್ಪದೇ ನೋಡಿ. ಈ ವಿಡಿಯೋನ ಕೊನೆತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಒಂದು ಲೈಕನ್ನು ಸಬ್ಸ್ಕ್ರೈಬನ್ನು ಮಾಡಿ ಸಪೋರ್ಟ್ ಮಾಡಿ. ಈಗ ಟಿಪ್ಸ್ ಏನು ಅಂತ ನೋಡೋಣ ಬನ್ನಿ. ಮಳೆ ಬಂದರೆ ಸಾಕು, ಕಬೋರ್ಡಲ್ಲಿರುವಂಥ ಬಟ್ಟೆ ಎಲ್ಲ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ಆ ಬ್ಯಾಡ್ ಸ್ಮೆಲ್ ಎಲ್ಲ ಹೋಗಬೇಕು ಅಂದರೆ ನಾನು ಹೇಳುವಂಥ ಟಿಪ್ಸನ್ನು ಫಾಲೋ ಮಾಡಿ, ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ. ಆ ಟಿಪ್ಸ್ ಏನು ಅಂತ ನೋಡೋಣ. ಫಸ್ಟ್ ಟಿಪ್ ಬಂದುಬಿಟ್ಟು ಅಕ್ಕಿ. ಅಕ್ಕಿಯಿಂದ ನಮಗೆ ತುಂಬಾ ಯೂಸ್ಫುಲ್ ಇದೆ. ಅಕ್ಕಿಯನ್ನು ನಾನಿಲ್ಲಿ ಒಂದು ಕಪ್ಪಷ್ಟು ಅಕ್ಕಿಯನ್ನು ತಗೊಂಡಿದ್ದೀನಿ. ಆ ಕಪ್ಪನ್ನು ನಾವು ಬೀರುವಾದಲ್ಲಿ ಇಟ್ಕೋಬೇಕು. ಬಟ್ಟೆಗಳ ಮಧ್ಯೆ ಇಡೋದ್ರಿಂದ ಆ ನೀರಿನ ಅಂಶನೆಲ್ಲ ಅಕ್ಕಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಮತ್ತು ನಮಗೆ ಬ್ಯಾಡ್ ಸ್ಮೆಲ್ ಅನ್ನೋದು ಕೂಡ ಹೋಗುತ್ತೆ. ಈ ರೀತಿ ಒಂದು ಕಪ್ನಷ್ಟು ಅಕ್ಕಿಯನ್ನು ತಗೊಂಡು ಕಬೋರ್ಡಲ್ಲಿ ಇಡಿ. ಮತ್ತು 2 ಮಂತ್ಸ್ಗೊಂದ್ಸಾರಿ ಅಕ್ಕಿಯನ್ನು ಚೇಂಜ್ ಮಾಡ್ತಾಯಿರಿ, ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ. ಮತ್ತು ಬಟ್ಟೆಯನ್ನು ಒಣಗಿದ ನಂತರ ನಾವು ಬೀರುವಾದಲ್ಲಿ ಇಡಬೇಕು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು baking soda with chalk piece. Chalk piece ಇದ್ದರೆ ಹಾಕ್ಕೊಳ್ಳಿ, ಚಾಕ್ ಪೀಸ್ ಇಲ್ಲ ಅಂದರೆ ಸ್ಕಿಪ್ ಮಾಡಿಬಿಟ್ಟು ಬೇಕಿಂಗ್ ಸೋಡಾವನ್ನು ಹಾಕ್ಕೊಳ್ಳಿ. ಈ ರೀತಿ ಒಂದು ಬಾಕ್ಸಲ್ಲಿ ನಾನು ಬೇಕಿಂಗ್ ಸೋಡಾವನ್ನು ಹಾಕ್ಕೊಂಡಿದ್ದೀನಿ. ಈ ಬೇಕಿಂಗ್ ಸೋಡಾ ಹಾಕ್ಕೊಳ್ಳೋದ್ರಿಂದ ನಮಗೆ ಆ ನೀರಿನ ಅಂಶ ಅನ್ನೋದು ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ ಮತ್ತು ಬ್ಯಾಡ್ ಸ್ಮೆಲ್ ಅನ್ನೋದು ಬರದಿರ ಇರುತ್ತೆ. ಈ ಬೇಕಿಂಗ್ ಸೋಡಾವನ್ನು ನಾನು ಕಬೋರ್ಡ್ನಲ್ಲಿ ಒಂದು ಬಟ್ಟೆಗಳ ಮಧ್ಯೆ ಈ ರೀತಿ ಇಡ್ತಾಯಿದ್ದೀನಿ. ಇದನ್ನು ಇಟ್ಟಾದಮೇಲೆ ನಮಗೆ ಆ ನೀರಿನ ಅಂಶವನ್ನು ಆ ಬೇಕಿಂಗ್ ಸೋಡಾ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಮತ್ತು ನಮಗೆ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ. ಮತ್ತು ಈ ಬೇಕಿಂಗ್ ಸೋಡಾವನ್ನು ನಾವು 2 ಮಂತ್ಸ್ಗೊಂದ್ಸರಿ ಆ ಬೇಕಿಂಗ್ ಸೋಡಾವನ್ನು ಚೇಂಜ್ ಮಾಡ್ತಾ ಇರಬೇಕು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಚಾರ್ಕೋಲ್. ಇದ್ದಲು ಅನ್ನೋದು ಇರುತ್ತಲ್ಲ, ಇದ್ದಲು, ಅದನ್ನು ನಾವು ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ನಾವು ಇದನ್ನು ಕಬೋರ್ಡ್ನಲ್ಲಿ ಒಂದು ಬಟ್ಟೆಗಳ ಮಧ್ಯೆ ಇಡಬೇಕು. ಬಟ್ಟೆಗಳಿಗೆ ಮೆತ್ಕೊಳ್ದಿರ ನೋಡ್ಕೊಳ್ಳಿ. ಈ ರೀತಿ ಇಡೋದ್ರಿಂದ ಅದು ಕೂಡ ನೀರಿನ ಅಂಶವನ್ನು ಅಬ್ಸರ್ವ್ ಮಾಡಿಕೊಂಡು ಮತ್ತು ನಮಗೆ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ದಿರ ಹೆಲ್ಪ್ ಆಗುತ್ತೆ. ಇದನ್ನು ಸಹ ನಾವು ಒಂದು 2 ಮಂತ್ಸ್ಗೊಂದ್ಸಾರಿ ಚೇಂಜ್ ಮಾಡ್ತಾ ಇರಬೇಕು. ಇದೆಲ್ಲ ನಾನು ಹೇಳಿರೋಂಥ ಟಿಪ್ಸ್ ಎಲ್ಲ ನಮಗೆ ನೀರಿನ ಅಂಶವನ್ನು ಅಬ್ಸರ್ವ್ ಮಾಡಿಕೊಂಡು ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ದಿರ ಇರುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಮಗೆ ಒಳ್ಳೆ ಸುವಾಸನೆ ಬರುವಂತಹ ಟಿಪ್ಪನ್ನು ತೋರಿಸ್ತಾ ಇದ್ದೀನಿ. ಮನೆಯಲ್ಲಿ ಎಕ್ಸ್ಪೈರ್ಡ್ ಆಗಿರುವಂತಹ ಬಾಡಿ ಲೋಷನ್, ಕ್ರೀಮ್ಸ್, ವ್ಯಾಸ್ಲೈನ್ ಮತ್ತು ಪೌಡರ್ ಈ ರೀತಿ ಇರುತ್ತಲ್ಲ, ಅವನ್ನು ಸ್ವಲ್ಪ ತಗೊಳ್ಳಿ. ಸ್ವಲ್ಪ ತಗೊಂಡು ಕಬೋರ್ಡ್ನಲ್ಲಿ ಮತ್ತು ಬೀರುವಾದಲ್ಲಿ ಆ ಕಬೋರ್ಡ್ಗೆ ಅಪ್ಲೈ ಮಾಡಬೇಕು. ನಾನು ತೋರಿಸೋ ರೀತಿ ಈ ರೀತಿ ಅಪ್ಲೈ ಮಾಡಿಕೊಂಡ್ರೆ ನಮಗೆ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ, ಒಳ್ಳೆ ಒಂದು ಪರ್ಫ್ಯೂಮ್ ಸ್ಮೆಲ್ ಅನ್ನೋದು ಬರುತ್ತೆ. ನಮಗೆ ಬಟ್ಟೆಗಳು ಕೂಡ ತುಂಬ ಚೆನ್ನಾಗಿ ಸ್ಮೆಲ್ ಅನ್ನೋದು ಬರುತ್ತೆ, ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ. ಈ ರೀತಿ ಕಬೋರ್ಡ್ಸ್ಗೆ, ಬೀರುವಾಗೆ ಈ ರೀತಿ ಅಪ್ಲೈ ಮಾಡ್ಕೊಂಡ ನಂತರ ಮತ್ತೆ ಒಂದು ನ್ಯೂಸ್ ಪೇಪರನ್ನು ಹಾಕಿ ಮತ್ತು ಅದ್ರ ಮೇಲೆ ಬಟ್ಟೆಯನ್ನು ಇಡಬೇಕು. ಈ ರೀತಿ ನಾವು ಡ್ರೈ ಆದ ನಂತರ ಮತ್ತೆ ಈ ರೀತಿ ಅಪ್ಲೈ ಮಾಡಿಕೊಂಡು ಮತ್ತು ನಾವು ನ್ಯೂಸ್ ಪೇಪರನ್ನು ಹಾಕಿ ಬಟ್ಟೆಯನ್ನು ಇಡಬೇಕು. ಈ ರೀತಿ ಇಡೋದ್ರಿಂದ ನಮಗೆ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ, ಒಂದು ಗುಡ್ ಸ್ಮೆಲ್ ಅನ್ನೋದು ಬರುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಬಂದುಬಿಟ್ಟು ವೇಸ್ಟ್ ಸೋಪ್ ಇರುತ್ತಲ್ಲ, ಇಲ್ಲಾಂದರೆ ಆಗೋಗಿ ಎಲ್ಲ ನಾವು ಕ್ಲೀನ್ ಮಾಡಿಬಿಟ್ಟು ಚಿಕ್ಕ ಸೋಪ್ಸು ಈ ರೀತಿ ಇರುತ್ತಲ್ಲ, ಆ ಸೋಪನ್ನು ತಗೊಂಡು ಈ ರೀತಿ ಒಂದು ಹ್ಯಾಂಡ್ ಕರ್ಚೀಪಲ್ಲೋ ಇಲ್ಲಾಂದರೆ ಒಂದು ಬಟ್ಟೆಯನ್ನು ತಗೊಂಡು ಈ ರೀತಿ ಫೋಲ್ಡ್ ಮಾಡಿ ನಾವು ಬಟ್ಟೆಗಳ ಮಧ್ಯೆ ಇಡಬೇಕು. ಇಲ್ಲ ಅಂದರೆ ಆ ಸೋಪನ್ನು ನಾವು ತುರ್ಮ್ಕೊಂಡು ಮತ್ತು ಅದನ್ನು ಒಂದು ನೆಟ್ ಬ್ಯಾಗ್ ಬರುತ್ತಲ್ಲ, ಆ ನೆಟ್ ಬ್ಯಾಗಲ್ಲಿ ಹಾಕಿ ಕೂಡ ನಾವು ಇಟ್ಕೋಬೋದು. ಈ ರೀತಿ ಮಾಡಿದ್ರೂ ಕೂಡ ನಮಗೆ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ದಿರ ಇರುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾನಿಲ್ಲಿ ಒಂದು ಕಪ್ನಲ್ಲಿ ಲವಂಗವನ್ನು ಹಾಕ್ಕೊಂಡಿದ್ದೀನಿ. ಲವಂಗವನ್ನು ನಾವು ಕಬೋರ್ಡ್ನಲ್ಲಿ ಇಡೋದ್ರಿಂದ ನಮಗೆ ಒಂದು ಒಳ್ಳೆ ವಾಸನೆ ಅನ್ನೋದು ಬರುತ್ತೆ, ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿರ ಇರುತ್ತೆ. I hope ನಿಮಗೆ ಟಿಪ್ಸ್ ಎಲ್ಲ ಇಷ್ಟ ಆಗಿದ್ದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕನ್ನು ಮಾಡಿ, ಸಪೋರ್ಟ್ ಮಾಡಿ. Thanks for watching and please ನನ್ನ ಚಾನಲನ್ನು ಸಪೋರ್ಟ್ ಮಾಡಿ.